ಶಿವಪುರಾಣದಲ್ಲಿ ಬರುವ ಶಿವಸತಿಯ ಜಗತ್ತಿನ ಮೊದಲ ಪ್ರೇಮ ಕಾವ್ಯ. ಶಿವನನ್ನು ವರಿಸಲು ಸಾಕ್ಷಾತ್ ಆದಿಶಕ್ತಿಯೇ ಬ್ರಹ್ಮನ ಮಗನಾದ ದಕ್ಷನ ಪುತ್ರಿಯಾಗಿ ಜನಿಸುತ್ತಾಳೆ. ತನ್ನ ಜನ್ಮ ಕಾರಣದಂತೆ ಸತಿ ಶಿವನನ್ನು ಪೂಜಿಸಿ ಪ್ರೇಮಿಸಿ ಮದುವೆಯಾಗುತ್ತಾಳೆ. ದಕ್ಷನ ಮಹಾಯಜ್ಞದಲ್ಲಿ ಅವಮಾನ ತಾಳದೆ ಯಜ್ಞಕ್ಕೆ ಹಾರಿ ಸತಿ ಪ್ರಾಣ ಬಿಡಲು, ವಿಷಯ ತಿಳಿದ ಶಿವನು ತೀವ್ರ ದುಃಖದಲ್ಲಿ ಕೂಗುತ್ತಾ ಕೋಪಗೊಂಡು ತನ್ನ ಜಟೆಯ ಒಂದು ಕೂದಲಿನಿಂದ ವೀರಭದ್ರನನ್ನು ಸೃಷ್ಟಿಸಿ ದಕ್ಷ ಮತ್ತು ಅವನ ಪೂರ್ಣ ಸೈನ್ಯ ನಾಶ ಮಾಡು ಎನ್ನಲು, ಶಿವನ ಆಜ್ಞೆಯಂತೆ ವೀರಭದ್ರನು ದಕ್ಷನ ತಲೆಯನ್ನು ಕಡಿದು ದಕ್ಷನ ಸೈನ್ಯದ ಮೇಲೆ ಯುದ್ಧಕ್ಕೆ ಮುಂದಾಗಲು ವಿಷ್ಣು ಸುದರ್ಶನ ಚಕ್ರದಿಂದ ತಡೆಯುತ್ತಾನೆ. ವಿಷಯ ತಿಳಿದು ಸ್ವಯಂ ಶಿವನೇ ಕೋಪದಿಂದ ಧಾವಿಸಿ ವಿಷ್ಣುವಿನ ಮೇಲೆ ಯುದ್ಧಕ್ಕೆ ಮುಂದಾಗುತ್ತಾನೆ. ವಿಷ್ಣುವು ಶಾಂತನಾಗು ಶಿವ, ಸತಿ ಮತ್ತೆ ನಿನಗಾಗಿ ಜನಿಸುವಳು, ನೀನು ಅಲ್ಲಿಯವರೆಗೆ ಕಾಯಬೇಕು ಎನ್ನಲು ಶಿವ ತುಸು ಶಾಂತನಾದರೂ ದುಃಖ ಹೊತ್ತು ಅಲ್ಲಿಂದ ತಪಕ್ಕೆ ಹೋಗುವನು. ಶಿವನು ತಪಸ್ಸಿನಲ್ಲಿದ್ದರೂ ಬಾಹ್ಯದಲ್ಲಿದ್ದರೂ ಎಲ್ಲದರಲ್ಲೂ ಸತಿಯನ್ನೇ ಕಾಣುವ ಶಿವ. ಶಿವೋಹಂ ಶಿವೋಹಂ ಶಿವೋಹಂ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Harsiv Bhageera. ನೀವು ಇವಾಗ ಶಿವಸತಿ ಏನು ಸ್ಟೋರಿ ಕೇಳಿದ್ರಿ, ಆ ಸ್ಟೋರಿಲಿ ಶಿವ ಸತಿಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ವೆಯ್ಟಿಂಗ್ ಮಾಡ್ತಿರುವಾಗ ಶಿವನಿಗೆ ಆಗುವಂಥ ಒಂದು ಪೇಯ್ನನ್ನು ನಾವು ಎನೌನ್ಸ್ ಮಾಡಿ ಶಿವಸತಿ ಅಂತ ಒಂದು ಸಾಂಗ್ ಮಾಡಿದ್ದೀವಿ. ಸೊ ಆ ಸಾಂಗ್ನ ಕನ್ನಡದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಅದು multi language song actually. Kannada, Telugu, Tamil, Hindi, ಇಂಗ್ಲೀಷಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನ ನಾವು ಇದೇ ತಿಂಗಳು ಮೇ ಇಪ್ಪತ್ತ್ಮೂರು ಅಂದರೆ ಬೌದ್ಧ ಪೌರ್ಣಿಮೆ ದಿನ ರಿಲೀಸ್ ಮಾಡ್ತಾ ಇದ್ವಿ. ಸೊ ಇದೇ ನನ್ನ Harsiv Bhageera ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗುತ್ತೆ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ. Thank you all, love you all, love me all. ನಮಸ್ತೆ.